Solve three x by two minus five y by three is equal to minus ಎರಡು, x by three plus y by two is equal to ಹದಿಮೂರು ಬೈ ಎರಡು. ಇದನ್ನು ಆದೇಶ ವಿಧಾನದಿಂದ ಹೇಗೆ ಸಾಲ್ವ್ ಮಾಡೋದಂತ ನೋಡೋಣ. ಎರಡು ಸಮೀಕರಣಕ್ಕೆ ಆರರಿಂದ ಗುಣಿಸೋಣ. ಏನಾಗುತ್ತೆ? ಆರು ಇಂಟು ಮೂರು ಎಕ್ಸ್ ಬೈ ಎರಡು ಮೈನಸ್ ಆರು ಇಂಟು ಐದು ವೈ ಬೈ ಮೂರು is equal to ಆರು ಇಂಟು ಮೈನಸ್ ಎರಡು. ಎರಡು ಒಂದಲೇ ಎರಡು ಮೂರಲೆ ಮೂರು ಒಂದಲೇ ಮೂರು ಎರಡಲೆ ಒಂಬತ್ತು ಎಕ್ಸ್ ಮೈನಸ್ ಐದರಲ್ಲಿ ಹತ್ತು y is equal to minus ಹನ್ನೆರಡು. ಇದು ಈಕ್ವೇಷನ್ ಒನ್ ಅಂತ ಕರೆಯೋಣ. ಅದೇ ಥರ ಈ ಈಕ್ವೇಷನ್ಗೆ ಆರು ಇಂಟು ಎಕ್ಸ್ ಬೈ ಮೂರು ಪ್ಲಸ್ ಆರು ಇಂಟು ವೈ ಬೈ ಎರಡು is equal to ಆರು ಇಂಟು ಹದಿಮೂರು ಬೈ ಆರು. ಮೂರು ಒಂದೇ ಮೂರು ಎರಡಲೆ ಎರಡು ಒಂದೇ ಎರಡು ಮೂರಲೆ ಈ ಆರು ಆರು ಕ್ಯಾನ್ಸಲ್ ಆಗುತ್ತೆ. ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹದಿಮೂರು. ಇದನ್ನು ಈಕ್ವೇಷನ್ ಎರಡು ಅಂತ ಕರೆಯೋಣ. ನಾವು ಈ ಈಕ್ವೇಷನಲ್ಲಿ ಎಕ್ಸ್ ಎರಡು ಎಕ್ಸ್ ಹಾಗೆ ಇಟ್ಕೊಂಡ್ರೆ ಹದಿಮೂರು ಮೈನಸ್ ಮೂರು ವೈ ಆಗುತ್ತೆ. ಎಕ್ಸ್ is equal to ಹದಿಮೂರು ಮೈನಸ್ ಮೂರು ವೈ ಡಿವೈಡೆಡ್ ಬೈ ಎರಡು ಆಗುತ್ತೆ. ಇದನ್ನು ಈಕ್ವೇಷನ್ ಮೂರು ಅಂತ ಕರಿತೀನಿ. ನಾವು ಈಕ್ವೇಷನ್ ಒಂದು ಇಂಪ್ಲೈಸ್ ಒಂದಕ್ಕೆ ಈ ಬೆಲೆಯನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಒಂಬತ್ತು ಇಂಟು ಹದಿಮೂರು ಮೈನಸ್ ಮೂರು ವೈ ಡಿವೈಡೆಡ್ ಬೈ ಎರಡು ಮೈನಸ್ ಹತ್ತು y is equal to minus ಹನ್ನೆರಡು. ಹದಿಮೂರು ಒಂಬತ್ತಲೆ ನೂರ ಹದಿನೇಳು ಮೈನಸ್ ಒಂಬತ್ತು ಮೂರಲಿ ಇಪ್ಪತ್ತೇಳು ವೈ ಮೈನಸ್ ಇದನ್ನ ಎಲ್ ಸಿ ಎಮ್ ತಗೊಂಡ್ರೆ ಇಪ್ಪತ್ತು ವೈ ಆಗುತ್ತೆ ಡಿವೈಡೆಡ್ ಬೈ ಎರಡು is equal to minus ಹನ್ನೆರಡು. ನಾವು ನೂರ ಹದಿನೇಳು ಮೈನಸ್ ಇಪ್ಪತ್ತೇಳು ಇಪ್ಪತ್ತು ನಲವತ್ತೇಳು y is equal to cross multiply ಮಾಡಿದ್ರೆ ಹನ್ನೆರಡು ಎರಡಲೆ ಇಪ್ಪತ್ತ್ನಾಲ್ಕು ಮೈನಸ್ ನಲವತ್ತೇಳು y is equal to minus ಇಪ್ಪತ್ತ್ನಾಲ್ಕು. ಈ ಹದಿನೇಳನ್ನು ಹೀಗೆ ತರೋಣ, ಮೈನಸ್ ನೂರ ಹದಿನೇಳು. ಈಕ್ವೇಷನ್ ಟೂನಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಮೈನಸ್ ನಲವತ್ತೇಳು ವೈ is equal to ಇದನ್ನ ಈ ಕಡೆ ತಂದಾಗ therefore y is equal to minus ನೂರ ಇದನ್ನು ಇವೆರಡನ್ನು ಇಪ್ಪತ್ತ್ನಾಲ್ಕು ಮತ್ತು ನೂರ ಹದಿನಾಲ್ಕು ಕೂಡಿದಾಗ ನೂರ ನಲವತ್ತೊಂದು ಡಿವೈಡೆಡ್ ಬೈ ಮೈನಸ್ ನಲವತ್ತೇಳು ಆಗುತ್ತೆ. ನಲವತ್ತೇಳು ಒಂದಲೇ ನಲವತ್ತೇಳು ಮೂರಲೆ, therefore y is equal to ಮೂರು ಉತ್ತರ ವೈ ವ್ಯಾಲ್ಯೂ, ವೈ ಬೆಲೆ ಸಿಕ್ತು. ಈಗ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಇಕ್ವೇಷನ್ ಮೂರಕ್ಕೆ ನಾವು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಇಕ್ವೇಷನ್ ಮೂರು ಏನಿದೆ, ಎಕ್ಸ್ is equal to ಹದಿಮೂರು ಮೈನಸ್ ಮೂರು ವೈ ಡಿವೈಡೆಡ್ ಬೈ ಎರಡಿದೆ. ಹಾಗಾದರೆ ಹದಿಮೂರು ಮೈನಸ್ ಮೂರು ಇಂಟು ಮೂರು ಡಿವೈಡೆಡ್ ಬೈ ಎರಡು ಆಗುತ್ತೆ. ಹದಿಮೂರು ಮೈನಸ್ ಮೂರು ಮೂರು ಒಂಬತ್ತು ಡಿವೈಡೆಡ್ ಬೈ ಎರಡು, ಹದಿಮೂರಲ್ಲಿ ಒಂಬತ್ತು ಇದೆ, ನಾಲ್ಕು ಬೈ ಎರಡು, ಎರಡು ಒಂದಲೇ ಎರಡು ಎರಡಲೇ, therefore X equal to ಎರಡು. ಈ ಸಮಸ್ಯೆಯ ಪರಿಹಾರ.